ಹಾಯ್, ಹಳ್ಳಿಯ ಕಿಲಾಡಿ ಜಗತ್ತು ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ಇದುವರೆಗೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ದಿನ ಒಂದೊಂದು ಆಗಲಿಲ್ಲ ಅಂದರೂ ವಾರಕ್ಕೆ ಒಂದಾದರೂ ನಾನು ವೀಡಿಯೋ ಹಾಕ್ತೀನಿ. ಏನು ಯಾವ್ದಾರು ದೇವಸ್ಥಾನಕ್ಕೆ ಹೋದರೆ ಅಲ್ಲದು ವೀಡಿಯೋ ಹಾಕ್ತೀನಿ, ಹೊಲಕ್ಕೆ ಬಂದರೆ ಹೊಲದ ವೀಡಿಯೋ ಹಾಕ್ತೀನಿ. ಇಂಥದೇ ಕಂಟೆಂಟ್ ಮಾಡ್ತೀನಿ ಅಂತ ಏನಿಲ್ಲ. ಆ ಟೈಮಲ್ಲಿ ಎಲ್ಲಿಗೆ ಹೋಗ್ತೀನಿ, ಇಷ್ಟ ಆದರೆ ನನಗಿಷ್ಟ ಆದರೆ ವೀಡಿಯೋ ಮಾಡಿ ಹಾಕ್ತೀನಿ. ಆಲ್ರೆಡಿ ನಾನು ಈ ಮೆಕ್ಕಲು ಹೆಂಗಿದೆ ನೋಡಿ, ಬಿತ್ಬೇಕಾದ್ರೆ ವೀಡಿಯೋ ಮಾಡಿ ಟ್ರ್ಯಾಕ್ಟ್ರಿ ಹೊಡೆಯೋದು, ಕಂಬತ್ತಿಗೆ ಮಾಡೋದು, ಬೀಜ ಹಾಕೋದು ಪ್ರತಿಯೊಂದು ಸೊ ತೋರಿಸಿದ್ದೆ. ನೋಡಿ ನೋಡಿರ್ತೀರ. ಇಲ್ಲಿ ಕರೆಕ್ಟಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಒಂದು ಎರಡು ವರ್ಷ ಆಯಿತು, ಬಟ್ ಯಾವುದೇ ವೀಡಿಯೋ ಹಾಕಿದ್ದಿಲ್ಲ. ಕಳೆದ ಒಂದು ಮಂತಿಂದ ಹಾಕ್ತಿದ್ದೀನಿ, ಒಂದು ತಿಂಗಳಿಂದ ಹಾಕ್ತಿದ್ದೀನಿ. ಪರವಾಗಿಲ್ಲ, ಚೆನ್ನಾಗೇ ಸಬ್ಸ್ಕ್ರೈಬ್ ಆಗಿದ್ದೀರಾ. ನೂರ ಹತ್ತು ನೂರ ನೂರ ಹತ್ತು ಜನಕ್ಕೆ ಬಂದಿದ್ದೀರಾ, ಜೀರೋ ಇದ್ದನು. ಇದುವರೆಗೂ ಮತ್ತೆ ಯಾರೆಲ್ಲ ಆಗಿದ್ದೀರಲ್ವಾ, ಪ್ಲೀಸ್ ಆಗಿ, ಓಕೆನಾ? ನಾನು ಏನೇನು ವೀಡಿಯೋ ಮಾಡ್ತೀನಿ ಅಂದರೆ ಎಲ್ಲೆಲ್ಲಿಗೆ ಹೋಗ್ತೀನೋ ಅಲ್ಲೆಲ್ಲಿ ವೀಡಿಯೋ ಮಾಡಿ ಹಾಕ್ತೀನಿ. ಇವತ್ತು ಜೋಳದ ತೋರ್ಸೋಣ ಯಾವ ಥರ ಡೆವಲಪ್ ಆಗಿದೆ ಅಂತ ನಾನು ಮಾಡೋಕ್ಕೆ ಇಷ್ಟ ತೋರ್ಸೋಕ್ಕೆ ಇವತ್ತು ವೀಡಿಯೋ ಮಾಡ್ತಿದ್ದೀನಿ. ನೋಡಿ ಯಾವ ಥರ ಇದೆ ಜೋಳ. ಮೂರು ಎಕರೆ ಪ್ಲಾಟ್ ಬರುತ್ತಿದ್ದು, ಒಂದೇ ಮಟ್ಟವಾಗಿ ಸಖತ್ತಾಗಿ ಗ್ರೋತ್ ಆಗಿದೆ. ಸುತ್ತಮುತ್ತ ಹೊಲ ತೋರಿಸಿದ್ರೆ ನಮ್ಮದೇ ಚೆನ್ನಾಗಿ ಗ್ರೋತ್ ಆಗಿರೋದು. ಬೀಜನೂ ಒಳ್ಳೆ ಕ್ವಾಲಿಟಿ ಇದೆ, ಸಾವಿರದ ನಾನ್ನೂರು ಚಿಲ್ಲರ ಅಮೌಂಟಿನ ಬೀಜ ಅದು. ಚೆನ್ನಾಗಿದೆ ನೋಡಿ. ಮೆಕ್ಕೆಜೋಳದ ಇದು ನೋಡಿ ಹೆಂಗೆ ಯಾವ ಥರ ಗ್ರೋತ್ ಇದೆ. ಪ್ರತಿ ಒಂದು ಬಡ್ಡೆನೂ ಸಹ ಇದೇ ಥರ ಇದೇ ಥರ ಇದೆ ನೋಡಿ ಸುತ್ತಲೂ. ಹ್ಞೂ ಮತ್ತು ನಡುವೆ ಅಲ್ಲಲ್ಲಿ ಅಲ್ಲಿ ಹುಟ್ಟೋದು, ಕೆಲವೊಂದು ಬಿಡೋದು ಆ ಥರ ಇಲ್ಲ, ಒಂದು ಕಡೆಯಿಂದ ನೀಟಾಗಿ ಹುಟ್ಟಿದೆ. ಈ ವರ್ಷನೇ ಈ ಥರ ಕಂಪ್ಲೀಟ್ ನೀಟಾಗಿ ಹುಟ್ಟಿರೋದು. ಪ್ರತಿ ವರ್ಷವೂ ಸಹ ಒಂತ ಹುಟ್ಟೋದು ಒಂತ ಹುಟ್ಟಿರಲಿಲ್ಲ. ನಮ್ಮವರೆಲ್ಲ ನಮ್ಮ ಅಪ್ಪಾಜಿ ಎಲ್ಲ ಸಸಿ ಮತ್ತು ಅಲ್ಲಿ ಆಗ್ತಾಯಿತ್ತು. ಬಟ್ ಈ ಸತಿ ಆ ಥರ ಆ ಥರ ಆಗೇ ಇಲ್ಲ. ಸಖತ್ತಾಗಿ ಒಂದು ಕಡೆಯಿಂದನೂ ಸಹ ಓಡಾಡೋಕೆ ಬರಲ್ಲ, ಅಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ. ನನ್ನ ಮಠ ಇದೆ, ಈ ಥರ ಗೊಬ್ಬರ ಹಾಕ್ತೀವಿ, ಯೂರಿಯಾ ಗೊಬ್ಬರ ಸೆಕೆಂಡ್ ಟೈಮ್ ಹಾಕ್ತೀವಿ. ಈಗ ಗೊಬ್ಬರ ಹಾಕೋದು ಮುಗೀತು, ಒಂದು ಒಂದೇ ಒಂದು ಶಾರ್ಟ್ ಮಾಡೋಣ ಅಂತ ಅನ್ನಿಸ್ತು, ಅದಕ್ಕೆ ಮಾಡ್ತಿದ್ದೀನಿ, ಓಕೆನಾ? ಮತ್ತು ಮತ್ತೆ ಯಾವ ಥರ ಗ್ರೋತ್ ಆಗುತ್ತೆ, ಹಿಂಗಾರ ಹಂಗೆ ಯಾವ ಥರ ಕೀಳುತ್ತೆ, ಸುಲಂಗಿ ಯಾವ ಥರ ಕೀಳುತ್ತೆ, ತೆನೆ ಯಾವ ಥರ ಗ್ರೋತ್ ಆಗುತ್ತೆ, ಮೆಕ್ಕೆಜೋಳ ಮುರಿಯೋದು ಮತ್ತು ಮೆಕ್ಕೆಜೋಳ ಒಡ್ಸೋದು ಎಲ್ಲ ಪ್ರತಿಯೊಂದು ವಿಡಿಯೋ ಮಾಡಾಕ್ತೀನಿ. ಎಷ್ಟು ಕ್ವಿಂಟಲ್ ಆಯ್ತು ಅಂತಲೂ ಹೇಳ್ತೀನಿ, ಎಷ್ಟು ರೇಟ್ ಆಯಿತು ಅಂತಲೂ ಹೇಳ್ತೀನಿ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮನಿಟೈಸೇಷನ್ ಆಗೋಕ್ಕೆ ಹೆಲ್ಪ್ ಮಾಡಿ. ಒಂದು ಸಾವಿರ ಸಬ್ಸ್ಕ್ರೈಬರ್ ಬೇಕಂತೆ, ನಾಲ್ಕು ಸಾವಿರ ವಾಚ್ ಅವರ್ ಬೇಕಂತೆ. ನೀವೆಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡಿ ನನ್ನ ವಿಡಿಯೋ ನೋಡಿದರೆ ಖಂಡಿತ ಆಗುತ್ತೆ. Thank you. Video ನೋಡಿ ಲೈಕ್ ಮಾಡಿ. Thank you so much ಪ್ರತಿಯೊಬ್ಬರಿಗೂ thank you. Comment ಮಾಡಿ ಹಂಗೆ ಹೊಲ ಯಾವ ಥರ ಇದೆ ಅಂತ, ಜೋಳ ಯಾವ ಥರ ಬೆಳೆದಿದೆ ಅಂತ. Thank you.